ಬೆಳಗ್ಗೆ ಎದ್ದು ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕಿ ಒಂದು ಗ್ಲಾಸ್ ಕಾಫಿ ಕುಡಿದು ತೋಪ್ತಾ ಸ್ವಲ್ಪ ಕೆಲಸ ಇತ್ತಂತ ಹೋಗ್ತಾ ಇದ್ನಿ. ಅಂದಂಗೆ ತೋಪ್ತಾ ಗೆನ್ಮೆ ಹಾಕಬೇಕಿತ್ತು. ಅಲ್ಲಿಗೆ ಹೋಗೋಷ್ಟರಲ್ಲಿ ನಮ್ಮೂರಿಗೆ ಜನರೆಲ್ಲ ಏನು ಗುಂಪು ಕಟ್ಕೊಂಡು ಏನೋ ಕೂತುಕ್ಲಿಕ್ತಾಯಿದ್ರು. ಏನಂತ ಹತ್ರಕ್ಕೆ ಹೋಗಿ ನೋಡಿದ್ರೆ ಅದು ಡ್ರೋನ್ ಬಂದುಬಿಟ್ಟಿತ್ತು ನಮ್ಮೂರ ತನಕ. ಏನಪ್ಪ ಈ ಡ್ರೋನ್ ಅಂತ ಹತ್ರ ಹೋಗಿ ಕೇಳಿದ್ರೆ ತೋಟಕ ಮದ್ದೊಡೆಯೋ ಡ್ರೋನ್ ಅಂತ ಹೇಳಿದ್ರು. ಈ ಹತ್ತು ಲೀಟ್ರ್ ಸಿಮೆಂಟ್ can ತುಂಬ ಮದ್ದನ್ನು ತುಂಬಿಸ್ಬಿಟ್ಟು ಎತ್ಕೊಬಂದು ಅದನ್ನ ತಗ್ಲಾಕಿದ್ರು. ತಗ್ಲಾಕಿದ್ಮೇಲೆ ಎಲ್ಲ ಸೆಟ್ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಆ ಕಡೆ ಈ ಕಡೆ ಸ್ವಲ್ಪ ಅಲ್ಲಾಡ್ಸಿದ್ನು. ಯಾಕಂದರೆ ಜಿ ಪಿ ಎಸ್ ಸೆಟ್ ಮಾಡ್ಕೋಬೇಕಲ್ಲ. ಎಲ್ಲ ಆದಮೇಲೆ ಗಾಳಿ ಕೆಬ್ಸಿದ್ನು. ಎಕ್ಸ್ಬಿಟ್ಟು ಆ ಕಡೆ ತೋಪ ಐತಲ್ಲ ತೋಟ, ಆ ತೋಟ ಕಡೆ ಹೋಯ್ತು. ಹೋಗ್ಬಿಟ್ಟು ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಅಂದಂಗೆ ಒಂದು ಎಕರೆಗೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಿಮ್ಗೆ ಯಾರ್ಕನ್ನ ಬೇಕಂತಂದರೆ ಕಾಮೆಂಟಾಗಿ ಹಾಕಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಎಕರೆಗೆ ಐನೂರು ರೂಪಾಯಿ. ಅಂದಂಗೆ ಚೆನ್ನಾಗಿ ಸ್ಪ್ರೇ ಮಾಡ್ತಾಯಿತ್ತು. ನಂಗೆ ಯಾಕೆ ಡೌಟ್ ಬಂತು ಇದ್ರಾಗ ಬತ್ತದಿಲ್ಲ ಅಂತ. ಸರ್ ಹತ್ರಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಚೆಕ್ ಮಾಡಿದ್ರೆ ಪರವಾಗಿಲ್ಲ, ಸ್ಪ್ರೇ ಚೆನ್ನಾಗಿ ಬಿದ್ದಿತ್ತು, ಪಕ್ಕೇನು ಹೋಗಲ್ಲ, ಎಲ್ಲ ಗಿಡದ ಮ್ಯಾಗೆ ಬೀಳ್ತಾಯಿತ್ತು. ಅಂದಂಗೆ ಎಕರೆನ ಬರೀ ಮೂರು ನಿಮಿಷಕ್ಕೆ ಕಂಪ್ಲೀಟ್ ಮಾಡಿಬಿಡ್ತಾರಂತೆ. ಇದು ಮಳೆ ಬೀಳಂಗೆ ಬೀಳ್ತಾ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಸೇಫಾಗಿ ಬಂದು ಲ್ಯಾಂಡ್ ಆಯಿತು. ಅಷ್ಟೊತ್ತು ನಾವು ಅಪ್ಪನ ಫೋನ್ ಮಾಡಿ ಗೆನ್ಮಾಕಿದ್ದು ಆಯ್ತು ಅಂತಂದು. ಎಲ್ಲಿ ಗೆನ್ಮಾಕಿ ಬೆಳಗ್ಗೆ ಡ್ರೋನ್ ನೋಡೋ ಸರೋಗೈತೆ, ಆಮೇಲೆ ಹಾಕೊಂತೀನಿ ಅಂತ ಹೇಳ್ಬಿಟ್ಟು ಬಂದು.